Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಅಮ್ಮಂಗೆ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು ಚಂದ್ರಾಯಪಟ್ಟಣದಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊ ಬಂದಿದ್ದೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಚಂದ್ರಾಯಪಟ್ಟಣದಲ್ಲಿ ಹನುಮಂತಯ್ಯ ಅನ್ನೋ ಡಾಕ್ಟ್ರ್ ಇದ್ದಾರೆ. ಸೊ ಅಲ್ಲಿ ಬಂದಿರೋದು. ಚೆನ್ನಾಗಿ ನೋಡ್ತಾರಂತೆ. ನಾನಿದೇ ಫಸ್ಟ್ ಟೈಮ್ ಬಂದಿರೋದು. ನಮ್ಮ ಹಸ್ಬೆಂಡ್ಗೆ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಸ್ಕಿನ್ನು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅವರೆಲ್ಲ ಕಡೆ ತೋರಿಸಿದ್ರು, ಹುಷಾರಾಗಿರಲಿಲ್ಲ. ಈ ಹಾಸ್ಪಿಟಲ್ಗೆ ತೋರಿಸಿದ ಮೇಲೆ ಅವ್ರಿಗೊಂದು ಸ್ವಲ್ಪ ಕಮ್ಮಿ ಆಯಿತು. ಸೊ ಹಾಗಾಗಿ ಅಮ್ಮನ್ನು ಕೂಡ ಇಲ್ಲೇ ಕರ್ಕೊಂಡು ಬಂದೆ. ಪೇಷಂಟ್ ಇದ್ದರು, ಸೊ ಹಾಗಾಗಿ ಆಚೆ ಕಡೆ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಡು ಇವಾಗ ನಾನು ಇಲ್ಲಿ ಪ್ರಮೋಷನ್ಗೆ ಹೋಗಬೇಕು. ಪ್ರಮೋಷನ್ ಎಲ್ಲ ಮುಗಿಸ್ಕೊಂಡು ಊರಿಗೆ ಹೊರಡ್ತೀವಿ. ಸ್ವಲ್ಪ ಲೇಟ್ ಆಗುತ್ತೆ, ಸಂಜೆ ಆಗುತ್ತೆ ನಾವು ಹೋಗೋಷ್ಟರಲ್ಲಿ. ಇವಾಗ ಟೈಮ್ ಬಂದು ಮಧ್ಯಾಹ್ನ 1:30 ಆಗಿದೆ. ಸೊ ಬೆಳಗ್ಗೆನೇ ಬೇಗನೆ ಬರೋಣ ಅಂತ ಅಂದ್ಕೊಂಡ್ವಿ, ಅಷ್ಟರಲ್ಲಿ ಟೈಮ್ ಆಗೋಯ್ತು. ಈ ಡಾಕ್ಟ್ರಂತೂ ತುಂಬಾ ಕಾಮಿಡಿ ಮಾಡ್ತಾಯಿದ್ರು. ಒಂಥರ ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿ ಮಾಡಿದರು. ಚೆನ್ನಾಗಿ ಕೂಡ ಒಂಥರ ಕ್ಲೋಸ್. ಡಾಕ್ಟರ್ಸು ಜಾಸ್ತಿ ಮಾತಾಡೋದು ಕಮ್ಮಿ. ಸೊ ಇವರು ಚೆನ್ನಾಗೇ ಮಾತಾಡಿದರು, ಒಂಥರ ಫ್ಯಾಮಿಲಿ ಮೆಂಬರ್ಸ್ ಥರ ತುಂಬ ಚೆನ್ನಾಗಿ ನೋಡಿದರು.
ಏನು ಹಾಕೊಂಡಿಲ್ಲ.
ಡೈ ಹಾಕೊಂಡ್ರು ಹಂಗೆ ಒಬ್ಬೊಬ್ರಿಗೆ ಅಲರ್ಜಿ.
ಅಲ್ಲಿ ಅದು ಅಲ್ಲೇ ಸುಮಾರು ವರ್ಷ ಅಲ್ಲಿ ಅಪ್ಪರ ದಿವಸ ಆಗೈತೆ.
ಹಾಕೊಂಡಿದೆಯಲ್ಲ ಮಮ್ಮಿ?
ಅಲ್ಲ ಅಲ್ಲ, ಒಂದೊಂದ್ಸರಿ ಬ್ರ್ಯಾಂಡ್ ಚೇಂಜ್ ಮಾಡಿದ್ರು ಹಂಗೆ ಅಲರ್ಜಿ ಬರುತ್ತೆ.
ಒಂದೇ ಬ್ರ್ಯಾಂಡ್ ಆಗ್ತಾ ಇರೋದು.
ಹಾಂ, ಅವಾಗೇನು ಕಡ್ತ ಬರಲ್ವಾ?
ಇಲ್ಲ,
ಓಕೆ. ಏನಿರೋದು?
ಅವರು ಮಲ್ಕೊಂಡಿದ್ದಾರೆ. ನಮ್ಮದು ಜಗ್ಗೆನಲ್ಲಿ ಇಕ್ಕಿದ್ರು.
ಹಾಂ.
ಹನುಮಂತಯ್ಯ ಡಾಕ್ಟರ್ ಚೆನ್ನಾಗಿ ನೋಡ್ತಾರೆ, ಚಂದ್ರಾಯಪಟ್ಟಣದಲ್ಲಿ ಹೋಗಿ ಅಂತ ಹೇಳಕ್ಕೆ.
ಎಷ್ಟಿದೆ ಸರ್?
ಇರು, ಹೇಳ್ತಾರೆ ಇರು.
ಸುಸ್ತಾದ ಸರ್, ಕೈಕಾಲೆಲ್ಲ ನೋವು ಬರೀ. ಇದು ಯಾಕೋ ಇವತ್ತಿಂದ ಇಲ್ಲೆಲ್ಲ ನೋವು ಆಗುತ್ತೆ.
ಎಷ್ಟು ದಿವಸ ಆಯಿತು ಡೈ ಹಾಕೊಂಡು? ಮೊನ್ನೆ ಹಾಕೊಂಡಿದ್ದಾ?
ಅಲ್ಲ, ಇಲ್ಲ, ಅಲ್ಲೇ ಅಪ್ಪರ ದಿವಸನೇ.
ಇರೋದು ಹೇಳು, ಅದಕ್ಕೇನಾರು ಆಯ್ತಾ ಅಂತ.
ಹೋದ ವಾರ ಹಾಕೊಂಡೆ, ಹೋದ ವಾರ. ನಾಳೆಗೊಂದು ವಾರ ಆಯ್ತು.
ಮಾತ್ರೆ ನುಂಗ್ತಾ ಇದೆಯಾ BPಗೆ?
ಇಲ್ಲ ಇಲ್ಲ,
ಏನಿಲ್ವಾ? ಹೊಟ್ಟೆ ಹಸ್ವೆಲ್ಲ ಚೆನ್ನಾಗಾಗತ್ತಾ?
ಹ್ಞೂ,
ನಿದ್ದೆ ಎಲ್ಲ ಚೆನ್ನಾಗಿ ಮಾಡ್ತೀರಾ?
ನಿದ್ದೆ
ಓಕೆ
ನಿದ್ದೆನೇ ಸ್ವಲ್ಪ
ಜಾಸ್ತಿ.
ಓಕೆ ಓಕೆ,
ಇಲ್ಲ.
ಬರ್ದಿರ್ತೀನಿ, ಬೇಕಾದ್ರೆ ಮಾಡಿ.
ಹೆಂಗೆ ಕಂಡುಹಿಡಿದ್ರಿ?
ಅಲ್ಲ,
5 ವರ್ಷ ಆಯಿತು, 72.
ಆಮೇಲೆ ಏನು ಮಾಡಿ ಗೊತ್ತಾ, ಸೋಪ್ ಯಾವುದು ಉಪಯೋಗಿಸ್ಬೇಡ ಮುಖಕ್ಕೆ.
ಅಲ್ಲಿ ಕುತ್ಕೊಂಡು ಕುತ್ಕೊಂಡು ಏನೋ ಇದು.
ಸೋಪ್ ಯಾವುದು ಉಪಯೋಗಿಸ್ಬೇಡ. ನಾನು ಒಂದು 15-20 ವರ್ಷ ಆಗಿರ್ಬೋದು ನಾನು ಸೋಪ್ ಉಪಯೋಗಿಸಿ. ನೋಡಿ, ಬೆಳಿಗ್ಗೆ ಆಲಿವ್ ಆಯಿಲ್ ಮಸಾಜ್ ಮಾಡ್ಕೊಂಡು ಬಂದೆ, ಶೇವ್ ಮಾಡಿದೆ, ಆಲಿವ್ ಆಯಿಲ್ ಮಸಾಜ್ ಮಾಡ್ಕೊಂಡು ಬಂದೆ ಅಷ್ಟೇ. ಆಮೇಲೆ ಬಿಸಿನೀರಲ್ಲಿ ಮುಖ ಹಾಕ್ತೀನಿ, ಮತ್ತೆ ಬಟ್ಟೆಲಿ ಒರೆಸ್ಕೊತೀನಿ, ಅಷ್ಟೇ, ಮುಗೀತಲ್ಲ. ಇನ್ನೇ
ಇಲ್ಲೇ ತಗೊಳ್ಳೋದಲ್ವಾ?
ನಂದ ಮೆಡಿಕಲ್.
ಮುಂದಕ್ಕೆ ಮಾಡಿ ಮಾಡ್ದ.
ಹಾಸ್ಪಿಟ್ಲಿಗೆಲ್ಲ ತೋರಿಸ್ಕೊಂಡು ಇವಾಗ ಸಂಗೀತ ಶಾಪಿಂಗ್ ಮಾಲ್ಗೆ ಬಂದ್ವಿ ಪ್ರಮೋಷನ್ಗೆ ಅಂತ ಅಂದ್ಬಿಟ್ಟು. ಅಮ್ಮನೂ ಕೂಡ ಜೊತೆಲೇ ಬಂದಿದ್ದಾರೆ. ಇವಾಗ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡ್ತೀವಿ.
ಮನೆನ ಮನೆಗೆ ರಾತ್ರಿ ತೋರಿಸ್ಬಿಟ್ಟೆ ನಂಗೆ 15 ಕೊಟ್ಟು ತೋರಿಸ್ತೀನಿ.
ತಗೋನು.
ಅದನ್ನು ತಗೋಣ.
ನೀವು ಎರಡು ಸ್ಯಾರಿ, ಮೂರು ಸ್ಯಾರಿನಾ?
ಹ್ಞೂ, 3. ರೈಟ್ ಇದ್ರ ಮೇಲೆ ಬರ್ದೇ ನೋಡಿ. ಹಾಂ, 2650.
ಏನು ಸ್ಯಾರಿ ಅಂತ ಹೇಳಿ.
ಸೆಮಿ ಕಂಚಿ.
ಎಲ್ಲ ಮೂರು.
ಇದು ಕ್ರೇಪ್ ಸಿಲ್ಕ್.
ಇದು ಸೆಮಿ ಕಂಚಿ.
ಇದು ಸೆಮಿ ಕಂಚಿ, ಇದು ಸೆಮಿ ಕಂಚಿ. ಬಾರ್ಡರ್ ಈ ಥರ ಕಾಂಬಿನೇಷನ್ ಬರುತ್ತೆ ಅಂತ ಹೇಳಿ. ಇದು ಮಾತ್ರ ಬೆಂಟೆಕ್ಸ್ ಬಂದು, ಇದು ಬೆಂಟೆಕ್ಸ್ ಅಲ್ಲಿ, ಇದು ಬೆಂಟೆಕ್ಸ್ ಬಂದೆ ಬಾರ್ಡರ್ ಈ ಥರ ಗಂಡು ಬೇರುಂಡ ಡಿಸೈನ್ ಬರುತ್ತೆ ಅಂತ ಹೇಳಿ.
ಬೆಂಟೆಕ್ಸಾ?
ಸರ್, ಅಷ್ಟೇ ಸರ್, ಅದೇನಿದಾವ ಅಷ್ಟೇ.
ಏನಿದೆ ನ್ಯೂ ಸ್ಟೈಲು?
ಸೆಮಿ ಕಂಚಿ.
ಇದೇನಿದು ಸೆಮಿ ಕಂಚಿ ತಾನೆ? ಎಲ್ಲೋದ್ರು ಅವ್ರ ಕಂಚಿ?
ಸೆಮಿ ಕಂಚಿ ಅಂತಾನೆ ಹೇಳಿ.
ನಮ್ ಕಂಚಿ ಏನೋ ಅದ್ನ. ಇದು ಪ್ರೈಸ್ ಏನಾದ್ರು ಬರ್ದವ್ರೆ ಅವರು ಪೇಪರ್ ಮೇಲೆ?
ಏ ಇಲ್ಲಿ.
ಪೇಪರ್ ಪೇಪರಲ್ಲಿ ಇತ್ತು.
ಪ್ರಮೋಷನ್ ಎಲ್ಲ ಮುಗೀತು. ಅಮ್ಮ ಒಂದೆರಡು ನೈಟಿ ತಗೋಬೇಕು ಅಂತ ಅಂದರು, ಹಾಗಾಗಿ ಇಲ್ಲೇ ತಗೋತಾ ಇದ್ದಾರೆ. ಇವಾಗ ನೈಟೆಲ್ಲ ತೊಗೊಂಡು ಊಟ ಏನಾದರೂ ಇಲ್ಲೇ ಚಂದ್ರಾಪಟ್ಟಣದಲ್ಲೇ ಮಾಡಿಕೊಂಡು ಮನೆಗೆ ಹೊರಡ್ತೀವಿ. ಟೈಮ್ ಆಗಲೇ 4, 3:30 ಆಗಿದೆ. ತುಂಬ ಹೊಟ್ಟೆ ಹಸಿತಾಯಿತು. ಸೊ ಇವಾಗ ನೈಟೆಲ್ಲ ತಗೊಂಡು ನನ್ನ ತಂಗಿ ಮಗುಗೆ ಏನೋ ಬೂಸ್ಟ್ ಏನೋ ತಗೋತಾ ಇದ್ದಾರೆ ಮೆಡಿಕಲಲ್ಲಿ. ಇವಾಗೆಲ್ಲ ತೊಗೊಂಡು 3 ಡೈರಿ ಮಿಲ್ಕ್ ತೊಗೊಂಡಿದ್ದಾರೆ. ನನಗೊಂದು, ನನ್ನ ಮಕ್ಕಳಿಗೆ 2 ಅಂತ ಅಂದ್ಬಿಟ್ಟು. ಮಕ್ಕಳಿಗೆ ಏನಾದರೂ ತೊಗೊಂಡಾಗ ನನಗೆ ಏನಾದರೂ ಕೊಡಿಸ್ತಾರೆ. ನಾನು ಒಂಥರ ಚಿಕ್ಕ ಮಗು ಥರ ಅದು ಇದು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗಾಗಿ ಇವಾಗ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೇ ಚಂದ್ರಾಯಪಟ್ಟಣದಲ್ಲಿ ಅರಸಿ ಹೋಟೆಲ್ಗೆ ಬಂದಿದ್ದೀವಿ. ಕುಷ್ಕ ಮತ್ತು ಪೆಪ್ಪರ್ ಡ್ರೈ ಚಿಕನ್ದು. ಸೊ ಅದನ್ನು ಆರ್ಡ್ರ್ ಮಾಡಿದ್ದೀವಿ. ಇವಾಗ ತಿಂದ್ಬಿಟ್ಟು ಇನ್ನೇನಿಲ್ಲ, ಕೆಲಸ ಎಲ್ಲ ಮುಗೀತು, ಮನೆಗೆ ಹೋಗೋದಷ್ಟೇ.
ಗೈಸ್, ಇವಾಗ ಅಮ್ಮನ ಊರಿಗೆ ಬಂದ್ವಿ. ಅಮ್ಮನ ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಟೈಮ್ ಬಂದು ಸಂಜೆ 5:30 ಆಗಿದೆ. ಓಯ್, ಹಾಂ, ಏನು ಮಮ್ಮಿ, ಯಾವ ಪೌಡ್ರ್ ಕೊಟ್ಟವ್ರೆ? ಅಯ್ಯೋ, ನಿನ್ನ ಯಾಕೆ ಮರ್ತೋದ್ಯಾ?
ಎಷ್ಟು ಕೊಟ್ಟವ್ರೆ?
10 ದಿವಸ, 10 ದಿವಸ ಅಲ್ಲ, ವಾರಕ್ಕೆ ಒಂದು ದಿವಸ.
ವಾರಕ್ಕೊಂದು ದಿವಸ ಅಂದ್ರೆ 10 ವಾರ.
2 ವಾರ.
10 ವಾರ ಕುಡಿಯೋದು.
2 ತಿಂಗಳು, 2.5 ತಿಂಗಳು ಕುಡಿಬೇಕದನ್ನ.
ಹಾಂ, ಓ, ಇವೆಲ್ಲ ಚಿಕ್ಕ ಚಿಕ್ಕ ಪಾಕೆಟವ.
ಟಾನಿಕ್ದು ಮಾತ್ರೆ ಅಲ್ಲ ಅದು, ಇದ್ರದ್ದು ಕೊಟ್ಟಿದ್ರೆ ಪೌಡರ್ ಥರ. ಈರುಳ್ಳಿ ಸಣ್ಣ ದೊಡ್ಡ ಐತೆ ಇದು.
ಇವೇ ಅಂತವು, ಇವೆಂತವು ಮತ್ತೆ ಇದ್ರೊಳಗಿರೋ ಅದ್ವೇಯಾ?
ಅವೇನು ಇವತ್ತು ಯಾವ ವಾರ? ಇವತ್ತು ಕುಡಿ ಸಂಜೆಗೆ.
ಹಾಂ,
ಸಂಜೆಗಾದ್ಮೇಲೆ ಮತ್ತೆ ಇವತ್ತು ಶುಕ್ರವಾರ, ವಾರಕ್ಕೆ ಒಂದ್ಸಲ ತಗೋಬೇಕು. ನೆಕ್ಸ್ಟ್ ಶುಕ್ರವಾರ ಕುಡಿ.
ಒಂದೊಂದು ಲೋಟಕ್ಕ ಒಂದು ಪಾವು ಲೋಟ, ಒಂದು ಪಾವು ನೀರು ಕುಡಿಬೇಕಾ?
ಹ್ಞೂ, ಹೋಗ್ಲಿ ಬಿಡತ್ತೆ.
ಸಣ್ಣ ಲೋಟ, ಕಾಫಿ ಲೋಟ.
ಎಸತಿ ಹೇಳನ? ಇಷ್ಟೊತ್ತಿನಲ್ಲಿ ಸಂಜೆ ಟೈಮಲ್ಲಿ ಅಮ್ಮ ಊರಲ್ಲಿ ಇರೋಕ್ಕೆ ಇಷ್ಟ ನನಗೆ, ಒಂಥರ ಚೆನ್ನಾಗಿರುತ್ತೆ. ಬಟ್ ಇರಲ್ಲ, ಇರೋಕ್ಕಾಗಲ್ಲ. ಚಂದ್ರಿ ಎಲ್ಲಿದ್ದಾಳ ಗೊತ್ತಿಲ್ವಲ್ಲ. ದೊಡ್ಡಮ್ಮಾಯ್ತಾ ಎಲ್ಲಿ ಹೊಲ್ತಕ್ಕೋಯ್ತಾ? ಗೈಸ್, ಇವಾಗ ಹೊರಡ್ತಾ ಇದ್ದೀನಿ ಊರಿಗೆ. ನಮ್ಮ ಅಮ್ಮನ ಏನಕ್ಕೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ದು ಅಂತಂದರೆ, ಅಮ್ಮಂಗೆ ಸ್ಕಿನ್ ಒಂದು ಸ್ವಲ್ಪ ಅಲರ್ಜಿ ಥರ, ಇಲ್ಲೆಲ್ಲ ನಮ್ಮ ಯಜಮಾನ್ರಿಗಾಗಿತ್ತಲ್ಲ ಗಂದೆ ಗಂದೆ ಥರ ಮುಖ ಎಲ್ಲ ಕಡ್ತಾ ಆ ಥರ ಆಗಿತ್ತು. ಸೊ ಹಾಗಾಗಿ ಗೈಸ್, ಏನು ಗೊತ್ತಾ, ನಮ್ಮಮ್ಮನ ಒಬ್ಬ ಗಂಡು ಮಗ ಇದ್ದಿದ್ರೆ ಸರಿಯಾಗೋದು. ಏನೇ ತೋರಿಸಿ, ಏನೇ ಕಷ್ಟ ಸುಖ ನೋಡಿ ಏನೇ ಮಾಡಿದ್ರು ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ ನಿಜವಾಗ್ಲೂ. ಏನೇ ಒಂದು ನಮ್ಮ ಕೈಲಿ ಆದಷ್ಟು ಮಾಡಿದ್ರು ನಮ್ಮಮ್ಮ ಮಾಡಿಲ್ಲ ಮಾಡಿಲ್ಲ ಅಂತ.
ಹ್ಞೂ, ಇನ್ಯಾರು ಕರ್ಕೊಂಡು ಹೋಗ್ತಾರೆ? ನೀನು ಕರ್ಕೊಂಡು ಹೋಗ್ತೀನಿ, ಗಂಡು ಮಗವನ ನನಗೆ ಕರ್ಕೊಂಡು ಹೋಗೋಕ್ಕೆ ಹ್ಞೂ ಅಂತೀನಿ.
ಜಗಳ ಬಂದಾಗ ಏನಂತೀಯ ನೀನು?
ಸಿಟ್ಟು ಬಂದಾಗ ಅಂದೇನು ನಂಗೆ ಬಿಡ್ತೀನ? ನೀನು ಕರ್ಕೊಂಡು ಹೋಗ್ದು ಇನ್ಯಾರು ಕರ್ಕೊಂಡು ಹೋಗ್ತಾರೆ?
ಏನು
ಚೆನ್ನಾಗಿ ಹೇಳ್ತೆ.
ನೋಡಿ ಗೈಸ್, ಬೆಳಗ್ಗೆ
ಹ್ಞೂ, ಕರ್ಕೊಂಡು ಹೋಗ್ಬೇಕು. ಹ್ಞೂ, ಕರ್ಕೊಂಡು ಹೋಯ್ತಾಳೆ. ಹ್ಞೂ, ಕರ್ಕೊಂಡು ಹೋಯ್ತಾಳೆ. ಕರ್ಕೊಂಡು ಹೋಗಿ ಬಸ್ ಕಷ್ಟ ಸುಖ ಎಲ್ಲ ಬಂದು ಬಂದು ನೋಡ್ತಾಳೆ. ಹುಷಾರಿಲ್ಲದೆ ಇದ್ದಾಗೆಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಯ್ತಾಳೆ.
ಎಷ್ಟು ದಿವಸ ಹೇಳಿದ್ಯಾ ಜಗಳದಾಗೆಲ್ಲ ನೀನು?
ಅಂತೀನಿ, ಅನ್ನಳು ನಾನೇ, ಹೊಗಳಳು ನಾನೇ, ಮಾಡಿರೋದು ಮಾಡ್ತೀನಿ.
ನೀ ಗಂಡು ಮಕ್ಳು ಇರ್ಬೇಕಾಯ್ತಾ, ಇರ್ಬೇಕು ಅಂತ ಅನ್ಸುತ್ತೋ?
ಏನಪ್ಪ ಒಟ್ಟಿಗೆ ಗಂಡು ಮಕ್ಳು ಇದ್ದಿದ್ರೆ ನೋಡ್ಕೊತಿದ್ರೆ ಚೆನ್ನಾಗಿ, ಏನೋ ಗೊತ್ತಿಲ್ಲ. ಇವತ್ತು ನಾಳೆಗೆ ಚೆನ್ನಾಗಿದ್ದೀನಿ, ಚೆನ್ನಾಗಿ ನೋಡ್ಕೊಂಡಿದ್ದೀರ, ಇಲ್ಲ ಅಂತ ಹೇಳ.
ಒಟ್ಟು ನಿನಗೆ ಗಂಡು ಮಕ್ಳು ಇರ್ಬೇಕು ಅಂತ ಯಾವತ್ತೂ ಅನ್ಸಿಲ್ವಾ?
ಒಟ್ಟಿಗೆ ಈಗ ಕೆಲವು ಗಂಡು ಮಕ್ಳು ನೋಡಿದರೆ ಯಪ್ಪ ಗಂಡು ಮಕ್ಳು ಸಮಸ್ಯೆ ಬೇಡ ಅನಿಸುತ್ತೆ, ಇವು ಸಾಕು ನಾನೇ ಪುಣ್ಯವಂತಿಕೆ ಅನಿಸುತ್ತೆ, ಎಣ್ಣೆತ್ತು ತಣ್ಣಗಿದ್ದೀನಿ ಅನಿಸುತ್ತೆ.
ಒಂದು ಕೆಲವು ಗಂಡು ಮಕ್ಳು ಚೆನ್ನಾಗಿ ನೋಡ್ಕೊಳ್ಕೊಂಡ್ರೆ ಒಂದು ಮಗ ಇರ್ಬೇಕಾಯ್ತಲ್ವಾ ಅನ್ಸುತ್ತೆ.
ಹಾಂ.
ಒಟ್ಟಿಗೆ ಏನೂ ಇಲ್ಲ, ಒಟ್ಟಿಗೆ ನನಗೇನೋ ಇವತ್ತು ನಾಳೆಗೆ ಚೆನ್ನಾಗಿದ್ದೀನಿ, ಚೆನ್ನಾಗಿ ಇಟ್ಕೊಂಡಿದ್ದೀನಿ.
ಜನ ಆಡ್ಕೋತಾರೆ ಅಂತ ಅಷ್ಟೇನೆ ಗಂಡ್ಮಕ್ಳು ಬೇಕು ಅಂತ ಅನ್ಸೋದು ನನಗೂ ಅಷ್ಟೇನೆ.
ಒಟ್ಟಿಗೆ ಇವ್ರಿಗೆ ಗಂಡು ಮಕ್ಳಿಲ್ಲ ಅಯ್ಯೋ ಅಂತ ಅಂತಾರೇನೋ ಅನ್ನೋದು ಅದೊಂದು ದೂರ ಕೇಳ್ದಂಗೆ ಬೇಕು ಅನ್ಸುತ್ತೆ. ಯಾರ ಕೈಲಿ ಏನೋ ಅನ್ಸ್ಕೊಳಕ್ ಒಂದು ಮಗಿರ್ಬೇಕಾಯ್ತಲ್ವಾ, ಹಂಗಂತಾರಲ್ಲ ಹಂಗಂತಾರಲ್ಲ ಅನ್ನಂಗಾಗುತ್ತೆ. ಬೇಡ ನನಗೇನು ಇವತ್ತು ನಾಳೆಗೆ ಬೇಡ, ಸಾಕು, ದೇವ್ರು ಕೊಟ್ಟಿರೋದೇ ಸಾಕು ನನಗೆ ಮಕ್ಕಳು. ಅವೇ ನನ್ನ ಮಕ್ಕಳು.
ಮತ್ತೆ ಏನು ಕೇಳ್ತೀಯಾ? ಏನು ಕೇಳ್ತೀಯಾ?
ಏನು ಹೇಳ್ತೀನಿ ಏನು ಹೇಳ್ತೀನಿ ಏನು ಹೇಳ್ತಿದ್ದೀನಿ?
ಏನ್ ಹೇಳ್ತೀಯಾ?
ಹ್ಞೂ
ಏನಾರ ಜಗಳಾಡಿದ್ರೆ ಏನ್ ಗೊತ್ತಾಗ, ಏನ್ ತಂದಿದ್ಯಾ, ಏನ್ ಮಾಡಿದ್ಯಾ, ಯಾವತ್ತಿನ ಕಾಲದಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸಿದ್ಯಾ, ಇಷ್ಟು ಉದ್ದ ಮಾಡಿಲ್ಲ ನೀನು,
ಹ್ಞೂ ಅಂತೀನಿ ಅಂತೀನಿ, ಎತ್ತಿದ್ದೀನಿ ಅಂತೀನಿ, ಅದು ಅನ್ನಕ್ಕೆ ನಂಗೆ ರೇಡ್ಸ್ ಐತೆ ಅಂತೀನಿ. ಸುಮ್ಮನೆ ಅಂತ ಸುಳ್ಳು ಸುಳ್ಳು ಯಾಕಂದ್ರೆ ಅಂತ ಸುಳ್ಳು ಸುಳ್ಳು ಯಾರು ಅನ್ನಕ್ಕೆ ಸಿಟ್ಟು ಬಂದಾಗ ಎಲ್ಲ ಅಂತಾರೆ ತಗೋ, ಮಾಡಿದ್ರು ಅಂತಾರೆ, ಮಾಡದೇ ಇದ್ರು ಅಂತಾರೆ,
ಸುಳ್ಳು ಸುಳ್ಳು ಯಾಕಂತೀಯ? ಯವ್ವ ನಮ್ಮವ್ವ ಬಂಡಿ ಗಾಯ್ಸ್.
ಮಾಡಿದ್ರು ಅಂತಾರೆ. ಅನ್ನಕ್ಕೆ ರೇಟ್ಸ್ ಐತೆ ನಾವಂದೆ ಇನ್ಯಾರು ಅಂತಾರೆ, ಎತ್ ಮಕ್ಳನ್ನ ತಾಯಿ ಎತ್ತು ತಾಯಿ ಅಂದೆ ಹ್ಞೂ ಅಂತೀವಿ, ನೋಡಿರೋದಕ್ಕೆ ಅಂತೀವಿ, ನೋಡ್ಲಿಲ್ಲ ಅಂದ್ರು ಅಂತೀವಿ.
ಹಂಗಂದ್ರೆ ಇನ್ನೊಂದ್ಸಲ ನಮಗ್ ಮಾಡ್ಬೇಕು ಅಂತ ಮನ್ಸ್ ಬರುತ್ತಾ?
ಬರಲ್ಲ ಮನ್ಸು, ಬೇಜಾರಾಗೇ ಆಯ್ತದೆ ಅಂತರ್ಗೆ. ನೋಡಿದ್ರು ನೋಡದೇ ಇಲ್ಲ ಅಂದಾಗ ಅಂತಾರೆ, ಸಿಟ್ಟು ಬಂದಾಗ ಬಂದ್ಬಿಡ್ತವೆ ಆಮೇಲೆ.
ಒಟ್ಟು ಮನ್ಸಲ್ಲಿ ಐತಾ ನಾವೆಲ್ಲ ಚೆನ್ನಾಗ್ ನೋಡ್ಕೋತೀವಿ ಅಂತ?
ಹ್ಞೂ ನೋಡ್ತೀವಿ, ಹ್ಞೂ ಐತೆ, ಇಟ್ಕೊಂಡಿದ್ದೀನಿ, ನೋಡ್ಕೊಂಡಿದ್ದೀನಿ, ಚೆನ್ನಾಗಿ ನೋಡ್ಕೊತಾರೆ ಅಂತ ನಾನು ಎಲ್ಲರ ಕೈಲೂ ಹೇಳ್ಕೊಂಡಿದ್ದೀನಿ.
ಹಾ,
ನನ್ನ ಮನ್ಸಲ್ಲಿ ಐತೆ ಅಲ್ಲ, ಐತೆ ಮನ್ಸಲ್ಲಿ ಐತೆ ನನಗೆ.
ನೀನ್ ಎಲ್ಲರ ಕೈಲೂ ಹೇಳೋದ್ ಬೇಡ,
ಅದೇ ಕೆಲವು ಗಂಡು ಮಕ್ಳು ಏನು ಬೇಕು ಅದೇ ಬೈತಾ ಇರ್ತಾರಲ್ಲ, ಎತ್ತ ಅಪ್ಪ ಅಮ್ಮಂದಿರನ್ನ ಹುಟ್ಟಿಸಿದ ಅಪ್ಪ ಅಮ್ಮನ್ನ.
ನೀನ್ ಎಲ್ಲರ
ಅಯ್ಯೋ ಸದ್ಯ ನಾನೇ ನನ್ನ ಪುಣ್ಯ, ನಾನೇ ಪುಣ್ಯವಂತಿದ್ದಿ, ಪರವಾಗಿಲ್ಲ ಬಿಡವ, ನನ್ನ ಅದೃಷ್ಟ ಚೆನ್ನಾಗೈತೆ ಇವತ್ತು, ಅವರೆಲ್ಲ ಸಂತೋಷ ಪಡ್ತೀನಿ ಸಾಕು.
ಹೊರಡ್ತೀನಿ.
ನನ್ನ ಮೊಮ್ಮಕ್ಕಳು ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೀತಿಯಿಂದ ನಮ್ಮ ಅಜ್ಜಿ ನಮ್ಮ ಅಜ್ಜಿ ನಮ್ಮವ್ವ ನಮ್ಮವ್ವ ಅಂತ ಪ್ರೀತಿಯಿಂದ ನೋಡ್ಕೊತಾರೆ, ಅದೇ ಸಾಕು. ಅದಕ್ಕಿಂತ ಸಂತೋಷ ನನಗೆ ಇನ್ನೇನೂ ಇಲ್ಲ. ಇವತ್ತು ನಾಳೆಗೆ ಚೆನ್ನಾಗವೆ ನನ್ನ ಮಕ್ಕಳು, ಪ್ರಾಣನೇ ಬಿಡ್ತವೆ ನನ್ನ ಕಂಡು.
ಓಕೆ ಗೈಸ್, ಟೈಮ್ ಆಯ್ತು, ಹೊರಡ್ತೀನಿ. ವಿಡಿಯೋ ಆನ್ ಮಾಡಿದ ತಕ್ಷಣ ಹೇರ್ ಸ್ಟೈಲ್ ಸರಿ ಮಾಡ್ಕೊಳ್ಳೋದು ನೋಡಿ ಅಲ್ಲಿ.
ನೀನು ಒಬ್ಬ ಚೆನ್ನಾಗಿ ಕಂಡ್ರೆ ನಾವು ಚೆನ್ನಾಗಿ ಕಂಡ್ಬಾರ್ದಾ?
ನೀವು ಚೆನ್ನಾಗಿದ್ರೆ ತಾನೇ ಚೆನ್ನಾಗಿ ಕಾಣೋದು.
ಹ್ಞೂ, ಚೆನ್ನಾಗಿಲ್ಲದ್ರೆ ಚೆನ್ನಾಗಿರೋದ
ಗೈಸ್ ಇವಾಗ ಆಗಲೇ ಬಂದೆ ಮನೆಗೆ, ಇವಾಗಲ್ಲ.
ಕೊಡಕತ್ತೆ.
ಈಕೆ ಹೆಂಗೈತೆ ಮೈಗೆ?
ಮೈ ಕಡಿತೈತಿ.
ಎಲ್ಲ ನಡಿ ಕೆರಿತೀನಿ.
ಯಾವ ಥರ ಕೇಳ್ತೀಯ?
ಏನು ತಗೋಬೇಕು ಕೆರಿಗೆ?
ಪರ್ಕೆ ತಾತೀಯ
ಪರಕೆ ಸಾಕಾ?
ನೋಡಿ, ಇನ್ನೇನು ತಾತೀಯ? ಇನ್ನೇನವೆ?
ಅಲ್ಲಲ್ಲಿ ಕೆರಿತೀನಿ ಅಂತ.
ನಿನಗೂ ಸಖತ್ತಾಗಿದೆ.
ಏ ನಾನು ಅಲ್ಲಲ್ಲಿ ಏ ಹಿಂಗೆ ಕೆರೆನಾ?
ಹ್ಞೂ,
ಹೆಂಗೆ ಕೆರಿಬೇಕು? ಏನ್ರ ಕೆರಿಬೇಕು?
ಕೈಲಿ ಕೆರಿಬೇಕು, ಏನಾದ್ರು ಕೇಳ್ತಾರೆ.
ಕೈಲಿ ಉಗ್ರಿಲ್ಲ, ಅಲ್ಲಲ್ಲೇ ಕೆರಿತೀನಿ ಬಾ.
ಏನಾದ್ರು ಕೆರಿತೀಯ ಬಿಡೋತಿ.
ಅಡುಗೆ ಏನು ಮಾಡ್ಬೇಕು ಅಡುಗೆಯಾ?
ಎಲ್ಲ ಕರ್ಕೊಂಡೋಗ್ತೀಯ.
ನೋಡಿ ಗೈಸ್, ಏನು ಕರ್ಕೊಂಡು ನಾನು ಊಟ ಮಾಡ್ತೀನಿ. ನಾನು ಈಗ ಹೋಟ್ಲಲ್ಲಿ ಊಟ ಮಾಡಿ ಬಂದಲ್ಲ ಚೆನ್ನಾಗಿ.
ಚೆಂದ ಹಿಂಗಿದೀಯ, ಅದಕ್ಕೆ ಹಂಗೆ ಆಡ್ತೀಯ.
ನನಗೆ ಊಟ ಮಾಡೋಂಗಿಲ್ಲ.
ನೀನು ತಿನ್ನಂಗಿಲ್ಲ, ನಾನು ತಿನ್ಬಾರ್ದ?
ನೀವೇ ತಿನ್ಬೇಕು, ನಾನು ತಿಂದರೆ ನೀವು ತಿಂದಂಗೆ.
ವಾ.
ಹ್ಞೂ, ನೀವ್ಯಾಕೆ ತಿನ್ನಬೇಕು?
ಭ್ರಮೆ.
ದೊಡ್ಡ ಎಮ್ಮೆನೆ.
ಯಾರು?
ನೀನು.
ನೀನು ಕೋಣ.
ನಾನು ಸ್ಮಾರ್ಟ್ ಬಾಯ್, ಸ್ಮಾರ್ಟ್ ಬಾಯ್ ಕಣೆ ನಾನು.
ಈಗ ಚಲ್ತಿ ನೀರ ಮೇಲೆ.
ಬರಕತ್ತೆ. ಥೂ. ಬೈಲೆ ಬರಲೇ.
ಗಾಯ್ಸ್, ಇವಾಗ ಬೋಂಡ ಮಾಡ್ತಾ ಇದೀನಿ, ಈರುಳ್ಳಿ ಬೋಂಡ. ರೀ ಬಂದ್ರಿ, ಊಟ ಮಾಡ್ಬನ್ನಿ. ನಮ್ಮ ಮನೆ ಫೇವ್ರೇಟ್ ಈರುಳ್ಳಿ ಬೋಂಡ. ಅದು ನಾನು ಮಾಡೋದು ತುಂಬ ಇಷ್ಟಪಡ್ತಾರೆ.
ಅಯ್ಯಪ್ಪ.
ಚೆನ್ನಾಗಿ ಮಾಡು.
Wow, super.
ಹೆಂಗೆ ಇದೆಲ್ಲ ಸಾಧ್ಯ? ನಾನು ಏನು ಮಾಡಿದ್ರೆ ಇಷ್ಟೊಂದು ಚೆನ್ನಾಗಿ ಬರುತ್ತಲ್ಲ? ಪ್ಲಸ್ ಹೆಂಗ್ ಗೊತ್ತಾ, ಅನ್ನಪೂರ್ಣೇಶ್ವರಿ ಒಲಿದ್ರೆ ಅವ್ರ ಕೈಲಿ ಏನೇ ಮಾಡಿದ್ರು ಅಡುಗೆ ಊಟ ಚೆನ್ನಾಗುತ್ತಂತೆ.
ಹ್ಞೂ. ಯಾರು ಹೇಳಿದ್ರು?
ದಾನ ಧರ್ಮ ಯಾರು ಮಾಡ್ತಾರೋ, ದಾನ ಧರ್ಮ ಯಾರು ಮಾಡ್ತಾರೋ, ಯಾರ ಕೈಲಿ ಆಗುತ್ತೋ ಅವ್ರ ಕೈಲಿ ಮಾಡಿರೋ ಅಡುಗೆ ಎಲ್ಲ ಚೆನ್ನಾಗಿರುತ್ತಂತೆ.
ಅದಕ್ಕೆ ನನ್ಗೆ 50,000 ಕೊಟ್ಟು ಧರ್ಮ ಮಾಡಿಬಿಟ್ಟಾಳೆ, ಹಂಗೆ ಕೇಳ್ದವ್ರು ಸಾಕು.
ಹಾ.
ಈಗಿನ ಹೇಳ್ದಲ್ಲ.
ಗಂಡಗ್ ಮಾಡಬಾರ್ದು ಗೈಸ್ ದುಡ್ಡಿನ ವಿಚಾರದಲ್ಲಿ. ಗಂಡಗ್ ಮಾಡಬಾರ್ದು ದುಡ್ಡಿನ ವಿಚಾರದಲ್ಲಿ.
ಹ್ಞೂ.
ಬೇರೆಯವ್ರಿಗೆ ಊಟ ಹಾಕೋದು, ಹೆಲ್ಪ್ ಮಾಡೋದು, ದಾನ ಧರ್ಮ, ಅವರಿಗಿಲ್ಲ ಅಂದ್ರೆ ಬೇರೆಯವ್ರಿಗೆ ಕೊಡೋದು, ಅದೆಲ್ಲ ಇರ್ಬೇಕು ಲೈಫಲ್ಲಿ.
ಹ್ಞೂ. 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 ಪಿಕಪ್ ಮಾಡ್ತಾರಂತ.
ಗೈಸ್, ಉಪ್ಸಾರು, ಮುದ್ದೆ, ಬೋಂಡ ನೋಡ್ರಿ. ಓಕೆ ಗೈಸ್, ಇವಾಗ ಅಡುಗೆ ಎಲ್ಲ ಆಯಿತು, ಊಟನ ಮಾಡಬೇಕು. ಓಕೆ, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.